ಬೆಳಗಾವಿ ಚಿಕ್ಕೋಡಿ ಅಖಾಡಕ್ಕೆ radha mohandas agarwal ಎಂಟ್ರಿ ಕೊಟ್ಟಿದ್ದಾರೆ. ಸಭೆ ನಡೆಸಿ bjp ನಾಯಕರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. bjp ರಾಜ್ಯ ಚುನಾವಣಾ ಉಸ್ತುವಾರಿ radha mohandas agarwal ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಅವರು ಎಲ್ಲ ಕ್ಷೇತ್ರಗಳಲ್ಲಿ ಓಡಾಡ್ತಿದ್ದಾರೆ. ತಮ್ಮ ತಮ್ಮ ನಾಯಕರಿಗೆ, ಅಭ್ಯರ್ಥಿಗಳಿಗೆ ಸಲಹೆಗಳನ್ನು ಕೊಡ್ತಿದ್ದಾರೆ, ಟಾಸ್ಕ್ಗಳನ್ನು ಕೊಡ್ತಾ ಇದ್ದಾರೆ. ಒಂದು ಕ್ಷಣವನ್ನು ವೇಸ್ಟ್ ಮಾಡದೆ ನೀವು ಪ್ರಚಾರವನ್ನು ಮಾಡಿ, ಕೇಂದ್ರ ಸರ್ಕಾರದ ಜನಪ್ರಿಯ ಯೋಜನೆಗಳನ್ನು ಜನರಿಗೆ ತಿಳಿಸಿ, ಎರಡೂ ಕ್ಷೇತ್ರಗಳಲ್ಲಿ ಲಿಂಗಾಯತ ಮರಾಠ ಮತಗಳು ಕೈತಪ್ಪದಂತೆ ನಿಗಾವಹಿಸಿ, ಎಲ್ಲ ಕ್ಷೇತ್ರಗಳಲ್ಲಿ ಲೀಡ್ ಕೊಡುವಂತೆ ಹಾಲಿ ಹಾಗೆ ಮಾಜಿ ಶಾಸಕರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರತ್ಯೇಕ ಸಭೆಗಳ ಮೂಲಕ ಪದಾಧಿಕಾರಿಗಳು ಮುಖಂಡರಿಗೆ ಖಡಕ್ ಸಂದೇಶ ಕೊಟ್ಟಿದ್ದಾರೆ. ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಪದಾಧಿಕಾರಿಗಳ ಸಭೆ ನಡೆಸಿದ್ದಾರೆ. ನೋಡಿ, ಈಗ ಅಗರ್ವಾಲ್ ಎಂಟ್ರಿ ಕೊಟ್ಟಿದ್ದಾರೆ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಅಖಾಡಕ್ಕೆ. ಈಗ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಶಾಸಕರಿಗೆ, ಮಾಜಿ ಶಾಸಕರಿಗೆ, ಪಕ್ಷದ ನಾಯಕರಿಗೆ, ಪದಾಧಿಕಾರಿಗಳಿಗೆ. ನೋಡಿ, ಚಿಕ್ಕೋಡಿ ಸಭೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ, ಶಶಿಕಲಾ ಜೊಲ್ಲೆ ಅವರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ಬೆಳಗಾವಿಗೆ ಸಂಬಂಧಪಟ್ಟಂತೆ ಶೆಟ್ಟರು, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿಗೆ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಜನಪ್ರಿಯ ಯೋಜನೆಗಳನ್ನು ಜನರಿಗೆ ತಲುಪಿಸಿ, ಅಂದರೆ ಸಾಧನೆಗಳ ಮೂಲಕ ಹೋಗಿ, ನೀವು ವೈಯಕ್ತಿಕವಾಗಿ ಇಲ್ಲಿ ಯಾವುದೇ ರೀತಿಯ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಬೇಡಿ. ಪ್ರತ್ಯೇಕವಾಗಿ ಸಭೆ ನಡೆಸಿ ಅವ್ರಿಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಅಗರ್ವಾಲ್ ಅವರು ಕೊಟ್ಟಿದ್ದಾರೆ. ಒಂದು ಕ್ಷಣವನ್ನು ಕೂಡ ವೇಸ್ಟ್ ಮಾಡಬಾರ್ದು ಅಂತ. ಲೀಡ್ ಬರಬೇಕು ನಮಗೆ, ಲಾಸ್ಟ್ ಟೈಮ್ ಬಂದಂತಹ ಓಟ್ಗಳು ಕೂಡ ಬರಬೇಕು ಅನ್ನೋದು. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಅಗರ್ವಾಲ್ ಎಂಟ್ರಿ ಕೊಟ್ಟಿದ್ದಾರೆ, ಯಾವ ರೀತಿಯಾದಂತಹ ಟಾಸ್ಕ್ಗಳನ್ನು ಕೊಟ್ಟಿದ್ದಾರೆ ಮತ್ತು ಅಲ್ಲಿ ನಾಯಕರು ಹೇಗೆ ಸಜ್ಜಾಗಿದ್ದಾರೆ ಲೋಕ ಅಖಾಡಕ್ಕೆ ಅನ್ನೋದು?
ಪ್ರಭು, ಈಗ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಅಖಾಡಕ್ಕೆ ಈಗ radha mohandas agarwal ಏನಿದ್ರೆ ಅವ್ರು ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು ಈಗಾಗಲೇ. ಯಾಕಂದ್ರೆ bjp ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಬೆಳಗಾವಿ ಅಭ್ಯರ್ಥಿಯಾಗಿ ಜಗದೀಶ್ ಶೆಟ್ಟರ್ ಘೋಷಣೆ ಮಾಡಿದ್ರೆ, ಚಿಕ್ಕೋಡಿ ಅಭ್ಯರ್ಥಿಯಾಗಿ ಎರಡನೇ ಬಾರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಕಣಕ್ಕಿಳಿಸಿದ್ದಾರೆ. ಹಾಗಾಗಿ ಚಿಕ್ಕೋಡಿ ಮತ್ತು ಬೆಳಗಾವಿ ಎರಡೂ ಏನು ಸಂಘಟನಾತ್ಮಕ ಜಿಲ್ಲೆ ಏನಿದೆ, ಆ ಜಿಲ್ಲೆಯ ಕೋರ್ ಕಮಿಟಿ ಸಭೆಯನ್ನ radha mohandas ನಡೆಸಿದ್ರು. ಇವತ್ತು ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು ಸೇರಿದಂತೆ ಎಲ್ಲರೂ ಕೂಡ ಭಾಗವಹಿಸಿದ್ರು. ಬೆಳಗಾವಿ ಲೋಕಸಭೆ ಅಂತ ಬಂದಾಗ ಏನು ಜಗದೀಶ್ ಶೆಟ್ಟರ್ ಸೇರಿದಂತೆ ಜಾರಕಿಹೊಳಿ ಬ್ರದರ್ಸ್ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಇಲ್ಲಿ ಪ್ರಮುಖವಾಗಿ ಜಗದೀಶ್ ಶೆಟ್ಟರ್ ಅವರನ್ನು ಗೆಲ್ಲಿಸೋದಕ್ಕಾಗಿ ಒಂದು ಪಕ್ಷದ ನಾಯಕರಿಗೆ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು, ಎಲ್ಲರೂ ಕೂಡ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು ಮತ್ತು ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಸಂಘಟನಾತ್ಮಕವಾಗಿ ಕಾಣಿಸಿಕೊಳ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಏನು ಈರಣ್ಣ ಕಡಾಡಿ ಅವರನ್ನ ಧಾರವಾಡ ಉಸ್ತುವಾರಿ ನೇಮಕ ಮಾಡಲಾಗಿತ್ತು, ಅವರನ್ನ ಅಲ್ಲಿಂದ ಬೆಳಗಾವಿ ಜಿಲ್ಲೆಗೆ ಪುನಃ ನೇಮಕ ಮಾಡಲಾಗ್ತದೆ. ಯಾಕಂದ್ರೆ ಬೆಳಗಾವಿ ಲೋಕಸಭೆ ಅಂತ ಬಂದಾಗ ಇಲ್ಲಿ ಮರಾಠ ಮತ್ತು ಲಿಂಗಾಯತ್ ಮತಗಳು ಕೂಡ ನಿರ್ಣಾಯಕ ಆಗಿರ್ತಕ್ಕಂಥದ್ದು. ಬಿಜೆಪಿಗೆ ಬರುವಂತ ನಿರ್ಣಾಯಕ ಮತಗಳನ್ನ ಏನು ಗಟ್ಟಿ ಯಾವುದೇ ಕಾರಣಕ್ಕೂ ವಿಭಜನೆ ಆಗದಂತೆ ತಡೆಯುವಂತ ನಿಟ್ಟಿನಲ್ಲಿ ಈರಣ್ಣ ಕಡಾಡಿ ಅವರನ್ನ ಇಲ್ಲಿ ಪುನಃ ನೇಮಕ ಮಾಡಿದ್ದಾರೆ. ಯಾಕಂದ್ರೆ ಈರಣ್ಣ ಕಡಾಡಿ ಪಂಚಮಸಾಲಿ ಲಿಂಗಾಯತ್ ಸಮುದಾಯಕ್ಕೆ ಪ್ರತಿನಿಧಿಸ್ತಾರೆ. ಅಥವಾ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಪಂಚಮಸಾಲಿ ಸಮುದಾಯವನ್ನು ಪ್ರತಿನಿಧಿಸುವಂತದ್ದು. ಆ ಒಂದು ಮತ ವಿಭಜನೆ ತಡೆಯುವಂತ ಕೆಲಸಕ್ಕೆ ಇಲ್ಲಿ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಯಾವುದೇ ಕಾರಣಕ್ಕೂ ಬಣ ರಾಜಕಾರಣ ಮಾಡಬಾರ್ದು ಅನ್ನೋ ಒಂದು ಎಚ್ಚರಿಕೆಯನ್ನ ಏನು ಚಿಕ್ಕೋಡಿ ಲೋಕಸಭೆಯಲ್ಲಿ ಬರ್ತಕ್ಕಂಥ ನಾಯಕರು ಹೇಳಿದ್ದಾರೆ. ಇದರ ಜೊತೆಗೆ ಏನಂದ್ರೆ ಏನು ಪ್ರಮುಖವಾಗಿ ಬೆಳಗಾವಿ ಲೋಕಸಭೆಯ ನಾಯಕರು ಹೇಳಿದ್ರೆ, ಮತ್ತೊಂದು ಚಿಕ್ಕೋಡಿ ಲೋಕಸಭೆಯಲ್ಲಿ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಎರಡನೇ ಬಾರಿ ಕಣಕ್ಕಿಳಿದಿರತಕ್ಕಂಥದ್ದು. ಇಲ್ಲೂ ಕೂಡ ಮರಾಠ ಮತ್ತು ಲಿಂಗಾಯತ್ ಮತಗಳಿದಾವೆ, ಜೊತೆಗೆ ಜೈನ ಮತಗಳಿರ್ತಕ್ಕಂಥದ್ದು. ಈ ಒಂದು ಮತಗಳನ್ನು ಕೂಡ ಸೆಳೆಯುವಂತ ನಿಟ್ಟಿನಲ್ಲಿ ಒಂದು ಕಾರ್ಯತಂತ್ರ ರೂಪಿಸಬೇಕು. ಜೊತೆಗೆ ಏನು ಆಂತರಿಕವಾಗಿರ್ತಕ್ಕಂಥ ಭಿನ್ನ ಮತಗಳನ್ನ ಬದಿಗಿಡಬೇಕು. ಎಲ್ಲರೂ ಕೂಡ ಏನು ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳಬೇಕು. ಜೊತೆಗೆ ಚಿಕ್ಕೋಡಿ ಮತ್ತು ಬೆಳಗಾವಿ ಎರಡೂ ಲೋಕಸಭೆಯಲ್ಲಿ ಕೂಡ ಆಯಾ ಸಮುದಾಯಗಳು, ನಿರ್ಣಾಯಕ ಸಮುದಾಯಗಳು ಯಾವ್ದಾವ ಆಯಾ ಸಮುದಾಯಗಳ ಒಂದು ಸಮಾವೇಶಗಳನ್ನು ನಡೆಸಬೇಕು ಅನ್ನುವಂಥ ನಿರ್ಧಾರವನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಮರಾಠ ಮತಗಳನ್ನು ಸೆಳೆಯೋದಕ್ಕೆ ಬೇಕಾದಂತ ಅಗತ್ಯವಾಗಿರ್ತಕ್ಕಂಥ ಮಹಾರಾಷ್ಟ್ರದ ನಾಯಕರನ್ನ ಕರೆಸಿ ಇಲ್ಲಿ ಚುನಾವಣಾ ಕ್ಯಾಂಪೇನ್ಗೆ ಇಳಿಸ್ತೇವೆ ಅನ್ನುವಂಥ ಒಂದು ಏನು ಭರವಸೆಯನ್ನು ಕೊಟ್ಟ ಇಲ್ಲಿ radhamohandas ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಜಿಲ್ಲೆ ಅಖಂಡ ಜಿಲ್ಲೆ ಆದ್ರೂ ಕೂಡ ಈ ಒಂದು ಜಿಲ್ಲೆಯಲ್ಲಿ ಎರಡು ಲೋಕಸಭೆ ಮತಕ್ಷೇತ್ರಗಳು ಬಂದ್ರು ಕೂಡ ಬಿಜೆಪಿಯಲ್ಲಿ ಆಂತರಿಕ ಬಣ ರಾಜಕಾರಣ ಇದಾವೆ. ಜಾರಕಿಹೊಳಿ ಬ್ರದರ್ಸ್ ವರ್ಸಸ್ ಅದರ್ಸ್ ಇರ್ತಕ್ಕಂಥದ್ದು, ಜೊತೆಗೆ ಸ್ಥಳೀಯ ಮಟ್ಟದಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದು. ಕಳೆದ ವಿಧಾನಸಭಾ ಚುನಾವಣೆ ಟಿಕೆಟ್ ಕೈ ತಪ್ಪಿದ್ರಿಂದ ಒಂದಿಷ್ಟು ಗೊಂದಲಗಳು ಇರ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಒಂದು ಸರಿ ಮಾಡುವಂತ ಪ್ರಯತ್ನವನ್ನ radhamohandas ಮಾಡಿರ್ತಕ್ಕಂಥದ್ದು. ಮತ್ತು ಏನು ಎರಡೂ ಲೋಕಸಭೆಯನ್ನ ಮತ್ತೆ bjp ಗೆಲ್ಲೇಬೇಕು ಅನ್ನುವಂತ ಒಂದು ಏನು ಫರ್ಮಾನನ್ನು ಕೂಡ ಇಲ್ಲಿ ಹೊರಡಿಸಿದ್ದಾರೆ. ಆಯಾ ವಿಧಾನಸಭಾ ಮತಕ್ಷೇತ್ರದಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರೇನಿದ್ದಾರೆ ಅವರು ಲೀಡ್ ಕೊಡ್ಲೇಬೇಕು ಅನ್ನೋಂತ ಒಂದು ಸೂಚನೆಯನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.